ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಫೆಬ್ರವರಿ ತಿಂಗಳು ಮಿಶ್ರ ಫಲಿತಾಂಶವನ್ನ ತೋರಿಸ್ತಾ ಇದೆ. ನೋಡಿ, ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಮಿಶ್ರ ಫಲಿತಾಂಶ. ಹಿರಿಯ ಅಧಿಕಾರಿಗಳೊಂದಿಗೆ ಸೌಹಾರ್ದಯುತ ಸಂಬಂಧವನ್ನ ಕಾಪಾಡ್ಕೋತೀರಾ ಕುಂಭರಾಶಿಯವರು ಫೆಬ್ರವರಿ ತಿಂಗಳು. ವೃತ್ತಿ ಜೀವನದಲ್ಲಿ ಅದು ನಿಮಗೆ ಸಾಕಷ್ಟು ಪ್ರಯೋಜನವನ್ನ ಕೊಡುತ್ತೆ. ನಿಮ್ಮ ಸಂಬಳದಲ್ಲೂ ಕೂಡ ಹೆಚ್ಚಾಗತ್ತೆ. ನೀವೇನಾದ್ರೂ ವ್ಯಾಪಾರ ನಡೆಸ್ತಾ ಇದ್ರೆ ಖಂಡಿತ ಏಳನೇ ಮನೆಯಲ್ಲಿ ಶನಿಯ ಅಂಶ, ಇದರಿಂದಾಗಿ ವ್ಯವಹಾರದಲ್ಲಿ ಕುಂಭರಾಶಿಯವರು ಪ್ರಗತಿಯನ್ನ ಕಾಣ್ತೀರಾ ವ್ಯಾಪಾರ ವ್ಯವಹಾರದಲ್ಲಿ. ಆದ್ರೆ ನೀವು ತುಂಬಾ ಶ್ರಮ ವಹಿಸಬೇಕು. ಯಾವುದೇ ವ್ಯಾಪಾರ ವ್ಯವಹಾರದಲ್ಲಿ ನೀವು ಯಶಸ್ಸು ಗಳಿಸಬೇಕು ಅಂದ್ರೆ ಅದಕ್ಕೆ ಬೇಕಾದಂತ ಶ್ರಮವನ್ನ ನೀವು ಹಾಕಲೇಬೇಕು ಕುಂಭರಾಶಿಯವರು. ಆಗ ಮಾತ್ರ ಅದರಲ್ಲಿ ಯಶಸ್ಸು ಕಾಣೋದಕ್ಕೆ ಸಾಧ್ಯ ಆಗತ್ತೆ. ವಿದ್ಯಾರ್ಥಿಗಳ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ ತಿಂಗಳ ಆರಂಭ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲಕರವಾಗಿದೆ. ಮಂಗಳ ಮತ್ತು ಶುಕ್ರ ಐದನೇ ಮನೆಯ ಮೇಲೆ ಪ್ರಭಾವ ಬೀರ್ತಾರೆ. ಇದರಿಂದ ನೀವು ಅಧ್ಯಯನಕ್ಕಾಗಿ ಏಕೀಕೃತ ಪ್ರಯತ್ನವನ್ನ ಮಾಡ್ತೀರಾ. ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಬಹಳ ಚೆನ್ನಾಗಿದೆ ಕುಂಭರಾಶಿಯವರಿಗೆ ಫೆಬ್ರವರಿ ತಿಂಗಳು ಬಹಳ ಉತ್ತಮ ಆಗಿದೆ. ನೋಡಿ, ಗುರುಗ್ರಹ ಇಡೀ ತಿಂಗಳು ಮೂರನೇ ಮನೆಯಲ್ಲಿ ಉಳಿತಾನೆ. ಇದರಿಂದ ನಿಮ್ಮ ಒಡಹುಟ್ಟಿದವರೊಂದಿಗಿನ ಸಂಬಂಧ ಬಹಳ ಅನುಕೂಲಕರವಾಗಿರುತ್ತೆ. ಅವರು ನಿಮಗೆ ಪ್ರೀತಿಯನ್ನ ಕೊಡ್ತಾರೆ. ಧಾರ್ಮಿಕ ಮತ್ತು ದಾನ ಕಾರ್ಯಗಳಲ್ಲಿ ನಿಮ್ಮನ್ನ ಒಡಹುಟ್ಟಿದವರು ಬೆಂಬಲಿಸ್ತಾರೆ. ನಿಮ್ಮ ಪ್ರೀತಿ, ನೀವೇನಾದ್ರೂ ಪ್ರೀತಿಯ ಸಂಬಂಧದಲ್ಲಿದ್ರೆ ಕುಂಭರಾಶಿಯವರು ತಿಂಗಳ ಆರಂಭ ಬಹಳ ಚೆನ್ನಾಗಿದೆ. ಐದನೇ ಮನೆಯ ಮೇಲೆ ಮಂಗಳ ಮತ್ತು ಶುಕ್ರನ ಸಂಯೋಜಿತ ಪರಿಣಾಮ ನಿಮ್ಮನ್ನ ತುಂಬಾ ರೊಮ್ಯಾಂಟಿಕ್ ಆಗಿ ಅದು ಮಾಡುತ್ತೆ. ನೋಡಿ, ತಿಂಗಳ ದ್ವಿತೀಯಾರ್ಧ ಸ್ವಲ್ಪ ದುರ್ಬಲವಾಗಿರುತ್ತೆ. ಯಾವುದೇ ವಾದಗಳು ಅಥವಾ ಮಾತಿನ ಜಗಳಗಳಿಂದ ದೂರ ಇರಿ ಕುಂಭರಾಶಿಯವರು ತಿಂಗಳ ದ್ವಿತೀಯಾರ್ಧದಲ್ಲಿ, ಅಂದ್ರೆ ಫೆಬ್ರವರಿ 15ರ ನಂತರ. ಶನಿ ಏಳನೇ ಮನೆಯ ಮೇಲೆ ದೃಷ್ಟಿ ಹಾಯಿಸ್ತಾನೆ. ವೈವಾಹಿಕ ಜೀವನದ ಪರೀಕ್ಷೆಯನ್ನ ತೆಗೆದುಕೊಳ್ತಾನೆ. ತಿಂಗಳ ಮೊದಲಾರ್ಧ ಅನುಕೂಲಕರವಾಗಿರುತ್ತೆ. ಆಗ ಶನಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಆರ್ಥಿಕ ಜೀವನ, ಹಣಕಾಸಿನ ಬಗ್ಗೆ ನೋಡೋದಾದ್ರೆ ತಿಂಗಳ ಆರಂಭ ಅನುಕೂಲಕರವಾಗಿದೆ ಕುಂಭರಾಶಿಯವರಿಗೆ, ಗಳಿಕೆ ಹೆಚ್ಚಾಗತ್ತೆ. ದ್ವಿತೀಯಾರ್ಧದಲ್ಲಿ ಮಂಗಳ ಮತ್ತು ಶುಕ್ರ 12ನೇ ಮನೆಗೆ ಹೋಗ್ತಾರೆ. ನಿಮ್ಮ ಗಳಿಕೆಯಲ್ಲಿ ಸ್ವಲ್ಪ ಮಟ್ಟಿಗೆ ಕೊರತೆಯಾಗ್ಬೋದು, ಆದ್ರೆ ಖರ್ಚುಗಳು ಹೆಚ್ಚಾಗತ್ತೆ. ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಏರಿಳಿತದಿಂದ ಕೂಡಿರುತ್ತೆ ಕುಂಭರಾಶಿಯವರಿಗೆ. ಆರೋಗ್ಯಕ್ಕಾಗಿ ಸಾಕಷ್ಟು ಖರ್ಚುಗಳಾಗತ್ತೆ. ಹಾಗಾಗಿ ಹುಷಾರಾಗಿರಿ. ಹೊಟ್ಟೆಗೆ ಸಂಬಂಧಪಟ್ಟಂತೆ ಕಣ್ಣಿನಲ್ಲಿ ಉರಿಯಾಗ್ಬೋದು, ಕಣ್ಣಿನಲ್ಲಿ ನೀರು ಬರೋದಾಗ್ಬೋದು, ನೋವು, ಕಾಲುಗಳಲ್ಲಿ ಉರಿ, ಕೀಲುಗಳಲ್ಲಿ ನೋವು ಇತ್ಯಾದಿ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಕುಂಭರಾಶಿಯವರಿಗೆ ಕಾಡಬಹುದು. ವೈದ್ಯರನ್ನ ಸಂಪರ್ಕ ಮಾಡಿ ಚಿಕಿತ್ಸೆಯನ್ನ ತೆಗೆದುಕೊಳ್ಳಿ. ಒಂದಷ್ಟು ಪರಿಹಾರ ಹೇಳ್ತೀನಿ, ಈ ಸಿಂಪಲ್ ಪರಿಹಾರ ಮಾಡ್ಕೊಳ್ಳಿ, 100% ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೋಡಿ, ಪ್ರತಿ ಶನಿವಾರ ಶನಿ ಸ್ತೋತ್ರವನ್ನ ಪಠಿಸ್ತಾ ಬನ್ನಿ, ಖಂಡಿತ ಒಳ್ಳೇದಾಗತ್ತೆ. ಶನಿವಾರ ಶನಿ ಸ್ತೋತ್ರವನ್ನ ಪಠಿಸ್ತಾ ಬನ್ನಿ. ಗೂಗಲ್ ಮಾಡಿದ್ರೆ ಸಿಗುತ್ತೆ, ಯೂಟ್ಯೂಬಲ್ಲಿ ಹೊಡೆದ್ರೂ ಕೂಡ ಸಿಗುತ್ತೆ ಶನಿ ಸ್ತೋತ್ರ. ಅದನ್ನ ಪ್ರತಿ ಶನಿವಾರ ಪಠಿಸಿ, ಅದರಿಂದ ನಿಮಗೆ ಒಳ್ಳೆಯ ಪಾಸಿಟಿವ್ ಎನರ್ಜಿ ಬರುತ್ತೆ, ಒಳ್ಳೇದು ಕೂಡ ಆಗತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ನಮಸ್ಕಾರ.